ನೋಡು, ಮನೆಯಾಗೆ ಹೆಂಡ್ತಿ ಇದ್ರೇ ಚಂದ. ಇವತ್ತು ನಮ್ಮ ಲೇಪು ಇರೋದಕ್ಕೆ ಮನೆಯಾಗೆ ಎಲ್ಲ ರಾತ್ರಿ ಎಲ್ಲ ಮನೆ ಕ್ಲೀನ್ ಮಾಡಿದ್ವಿ, ಹೋಗಿ ರಾತ್ರಿನೇ ಬಟ್ಟೆ ತೊಗೊಂಬಂದ್ವಿ, ಬೆಳ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿದ್ವಿ. ಎಲ್ಲ ಕೆಲಸ ಮಾಡಿ ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಾಯಿದ್ದೀವಿ. ಖುಷಿ ಖುಷಿಯಾಗಿದ್ರೇ ಹಬ್ಬದ ದಿವಸ ಏನೋ ಒಂಥರ ಚಂದ. ಲೇಪು ಇರೋದಕ್ಕೇ ಇವಾಗ ಏನೋ ಒಂಥರ ಖುಷಿಯಾದಂಗೆ ಆಗ್ತೈತೆ. ಹ್ಞೂ ಇಲ್ದಿದ್ರೆ ಒಂಥರ ಮನಸ್ಸಿಗೆ ಸಮಾಧಾನನೇ ಇರ್ತಿರ್ಲಿಲ್ಲ ನನಗಂತೂ. ಯಾರು ಏನೇ ಮಾಡಿಕ್ಲಿ, ಯಾರು ಏನೇ ಮಾಡಲಿ, ಒಂಥರ ಹೆಂಡ್ತಿ ಇದ್ದಂಗೆ ಆಗಲ್ಲ ಮನೆಯಾಗೆ. ಹೆಂಡ್ತಿ ಇದ್ರೇ ಒಂಥರ ಕಳೆ ಮನೆಗೆ. ಲೇಪು ಇರೋದಕ್ಕೆ ನನಗೇನೋ ಒಂಥರ ಇವಾಗ ಎಷ್ಟೋ ಸಮಾಧಾನ ಮನಸ್ಸಿಗೆ. ಇಲ್ಲ ಅಂದಿದ್ರೆ ಏನು ಮಾಡಿದ್ರು ಸಮಾಧಾನ ಆಗ್ತಿರ್ಲಿಲ್ಲ.
ರೀ ಈ ಬರೀ ಸ್ನಾನ ಮಾಡ್ರಿ.
ಏ ಇಲ್ಲಿ ಒಳಗಿನ ಬಾಗಿಲಿಗೂ ಒಂದು ಕಟ್ಟೋಣ ಮಾವಿನ ತೋರಣ ಅಂತ, ಇಲ್ಲಿಗೂ ಒಂದು ಕಟ್ತೀನಿ.
ಸರಿ ಆಯಿತು ಕಟ್ರಿ.
ಸ್ವಲ್ಪ ಬೇವಿನ ಹೂವನ ತೆಗ್ದು ಇಟ್ಕ, ಬೇವು ಬೆಲ್ಲ ಮಾಡೋಕ್ಕೆ. ಅಯ್ಯೋ ಹೂವು ಹೂವು ಅಂಥದ್ದೆಲ್ಲ ಬಿಡ್ಸಿಕ್ಕೆ.
ಹ್ಞೂ ಸರಿ ಆಯ್ತು ಹೇಳು, ತೆಗ್ದಿಕ್ಕೆಂಬ್ತೀನಿ. ಎಲ್ಲ ಅಡುಗೆ ಎಲ್ಲ ಆಗೈತೆ, ಅಲೆ ಒಬ್ಬಟ್ಟನು ಆಗಿದಾವೆಲ್ಲ ಆಗೈತೆ. ನೀವಿನ್ನು ಸ್ನಾನ ಮಾಡ್ಕೊಂಡ್ರೆ ಎಲ್ಲ ಆದಂಗೆನೆ. ಹ್ಞೂ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹಂಗೆ ಅಜ್ಜ ಅಜ್ಜ ಗುಡ್ಡಿಗೆ ಹೋಗಿ ಬರೋಣ.
ಹಾಂ ಸರಿ ಆಯ್ತು ಹೇಳಿ, ಇದೊಂದು ಸ್ವಲ್ಪ ಈ ಬಾಗಿಲಿಗೆ ಒಂದು ಸ್ವಲ್ಪ ಕಟ್ಟಿಬಿಟ್ಟು ಬೇಗ ಬೇಗ ಕಟ್ಬಿಡ್ತೀನಿ, ಹೋಗೋಣ ಹೇಳು.
ಏನಮ್ಮ ಲೇಪು ಆಯ್ತಾ? ಅಡುಗೆ ಗಿಡಿಗೆ ಎಲ್ಲ ಆಯ್ತಾ ನಮ್ಮ ಹಬ್ಬದ್ದು? ಆಯ್ತು ಭೂಮಿ ಅಕ್ಕ, ಒಬ್ಬಟ್ಟಾಗಿದ್ದಾವೆ, ಅಲೆನೆ ಪಲ್ಯನೂ ಆಯಿತು, ಎಲ್ಲ ಆಯಿತು. ಇನ್ನೇನು ಎಲ್ಲ ಇವಾಗ ನೆಲ ಎಲ್ಲ ಒರೆಸಿದ್ದಾಯ್ತು. ಇವ್ರು ಇನ್ನೇನು ಮಾವಿನ ತೋರಣ ಎಲ್ಲ ಕಟ್ತಾ ಇದ್ದಾರೆ. ಇವರು ಒಂದು ಸ್ವಲ್ಪ ಸ್ನಾನ ಮಾಡ್ಕೊಬಿಟ್ರೆ ಇಬ್ಬರು ಸ್ನಾನ ಮಾಡ್ಕೊಂಡು ಮನೆಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋದೇ ಇರೋದು. ಸರಿ ಆಯ್ತು, ಮಾಡ್ರಿ ಮಾಡ್ರಿ. ಹೆಂಗ ಖುಷಿ ಖುಷಿಯಾಗಿ ಇದಿರಲ್ಲ ಗಂಡ ಹೆಂಡ್ತಿ ಹಿಂಗೆ ಚೆನ್ನಾಗಿರ್ರಿ, ಹಿಂಗಿದ್ರೇನೆ ನೋಡೋಕೆ ಚಂದ. ನಾನು ಅದೇ ಹೇಳ್ದೆ ರಾಮನ ಹತ್ರ, ಸರಿ ಆಯ್ತು ಬಿಡಿ, ಇವಾಗ ಹೋಗಿ ಬಟ್ಟೆ ತಗೊಂಬರೋಣ ಬಾ ಅಂತೇಳಿ ರಾತ್ರಿನೇ ಕರ್ಕೊಂಡೋಗಿ ಬಟ್ಟೆ ಕೊಡಿಸಿ ನನಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ, ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಏನೋ ಒಂಥರ ನನ್ನ ಮನಸ್ಸಿಗೆ ರಾಮು ಇರೋದ್ರಿಂದ ಇವಾಗ ಒಂಥರ ನೆಮ್ಮದಿ ಆದಂಗೆ ಆಯಿತು ಭೂಮಿ ಅಕ್ಕ. ಇನ್ಯಾವತ್ತು ನಾನು ರಾಮನ್ ಬಿಟ್ಟು ಹೋಗೋದಿಲ್ಲ. ಇವತ್ತು ಖುಷಿ ಖುಷಿಯಾಗಿದ್ದೀನಿ, ಹಬ್ಬದ ದಿವಸ ಒಂದಾಗ್ಬಿಟ್ವಿ. ಇವತ್ತು ಹೊಸ ವರ್ಷ, ಇವತ್ತು ನಾನು ರಾಮು ಒಂದಾದ್ವಿ, ಭಾಳ ಖುಷಿ ಆಗ್ತೈತಿ. ಹ್ಞೂ ಹೆಂಗೋ ಹಬ್ಬ ಮಾಡ್ತಾ ಇದೀವಿ ನಮ್ಮ ಮನೆಯಾಗ, ನಾವು ಹಬ್ಬ ಮಾಡ್ತಾ ಇದೀವಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡು. ಹೇಳ್ತಿತ್ತಪ್ಪ ನಿಮ್ಮ ಅಮ್ಮಯ್ಯ, ರಾತ್ರಿ ಎಲ್ಲ ಮನೆ ಕೆಮ್ಮಲಿಲ್ಲ, ರಾತ್ರಿ ಎಲ್ಲ ಕ್ಲೀನ್ ಮಾಡಿದ್ರು ಮನೇನ, ಎಲ್ಲ ಧೂಳು ಹೊಡಿತಾ ಇದ್ರು, ಹೋಗಿ ರಾತ್ರಿನೇ ಅಲ್ಲೇ ಬಟ್ಟೆ ತಗೊಂಬಂದ್ರು ಅಂತ ಹೇಳಿ ಹೇಳ್ತಿತ್ತು ನಿಮ್ಮ ಅಮ್ಮಯ್ಯ.
ಒಂದು ಸೀರೆನೂ ಒಂದು ಜೊತೆ ಡ್ರೆಸ್ಸು ಅದು ಕೊಡಿಸ್ಕೊಂಡು ಕರ್ಕೊಂಬಂದೆ. ಮತ್ತು ಹಬ್ಬಕ್ಕೆ ಮಾಡೋಕ್ಕೆ ಬೇಕಲ್ಲಕ್ಕ, ನಾನು ತುಂಬ ಆಸೆಗಿದ್ದೆ ಖುಷಿ ಖುಷಿಯಾಗಿ ಹಬ್ಬ ಮಾಡಬೇಕು ಅಂತೇಳಿ. ಆದರೆ ಇವಳು ಅಲ್ಲಿರೋದ್ರಿಂದ ನನಗೇನು ಮಾಡೋದಕ್ಕೂ ಮನಸ್ಸಿರಲಿಲ್ಲ. ನಾನು ಕೂಡ ಬಟ್ಟೆ ತಗೊಂಡಿರಲಿಲ್ಲ. ಅದಕ್ಕೆ ಅವಳಿಗೂ ಕೊಡಿಸಿ ಅಪ್ಪ ಅಮ್ಮಯಿಗೂ ತಗೊಂಡು ಎಲ್ಲ ತಗೊಂಬಂದ್ವಿ ರಾತ್ರಿ ಅಂದ್ರೆ ರಾತ್ರಿನೇ ಹೋಗಿ. ಹೆಂಗೆ ಏನು ಮಾಡೋಕ್ಕಾಗತ್ತೆ ಬಿಡೋಕ್ಕಾತ್ಲಾಗೆ, ಜಗಳ ಅಂಬದು ಬರುತ್ತೆ. ಹಬ್ಬದ ದಿವಸ ನಾನು ಒಂದಾಗಿ ಚೆನ್ನಾಗಿರ್ಬೇಕು, ಗಂಡ ಹೆಂಡ್ತಿ ಯಾರೇ ಜಗಳ ಆಡಲಿ ಹಬ್ಬದ ದಿವಸ ಆದರೂ ಚೆನ್ನಾಗಿರ್ಬೇಕು.
ಮತ್ತೆ ಎಲ್ಲ ಚೆನ್ನಾಗಿರ್ಬೇಕಪ್ಪ. ನಮ್ಮವ್ವ ಹಾಗೆ ಮಾಲೆ ಒಬ್ಬಟ್ಟು, ಅವರೇ ಅವರು ಅಲ್ಲೇ ಸ್ನಾನಕ್ಕೆ ಹೋಗಿದ್ದಾರೆ, ಬಂದು ಪೂಜೆ ಮಾಡ್ತಾರೆ. ನಾನೆಲ್ಲ ಕೆಲಸ ಮಾಡಿ ಬಂದೆ. ಹ್ಞೂ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ನಾವು ನಾವು ನೀವು ಒಟ್ಟಿಗೆ ಹೋಗೋಣ ಹೇಳು. ಸರಿ ಆಯಿತು ಭೂಮಿ ಅಕ್ಕ, ಹಂಗೆ ಮಾಡೋಣ, ಎಲ್ಲರೂ ಒಟ್ಟಿಗೆ ಹೋಗ್ಬಿಡೋಣ ದೇವಸ್ಥಾನಕ್ಕೆ. ಒಟ್ಟಿಗೆ ಹೋದರೆ ಚೆನ್ನಾಗಿ, ಎಲ್ಲರೂ ಜೊತೆಗೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರೇ ಇಬ್ಬಿಬ್ಬರೇ ಹೋಗೋದ್ಕಿನ್ನ ಎಲ್ಲರೂ ಜೊತೆಗೆ ಹೋದ್ರೆ ಭಾಳ ಚೆನ್ನಾಗಿರುತ್ತೆ. ಸರಿ ಆಯ್ತು ಹೇಳು ಭೂಮಿ ಅಕ್ಕ, ಹೋಗೋಣ. ನನ್ನ ಮಗ ಏನು ಹೊರಗೆ ಹೊರಟಿಲ್ಲ, ಹಬ್ಬ ಆದ್ಮೇಲೆ ನೋಡ್ಕೊಂಬಂತ್ರಿ ಬಿಡ್ರಿ ಅವನ್ನ.
ಅದೇ ನಾವು ಹಂಗೆ ಅಂದ್ಕೊಂಡಿರೋದು, ಹಬ್ಬ ಆದಮೇಲೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋಣ, ಹಬ್ಬ ಬಂದ್ಬಿಡ್ತಲ್ಲ, ಇನ್ನೇನು ಹಬ್ಬದ ದಿವಸ ಎಲ್ಲ ಯಾಕೆ ಸುಮ್ಮನೆ ಅಂತ ಹೇಳಿ ಅದಕ್ಕೆ ನಾವೇನು ಮಾತಾಡೋಕ್ಕೆ ಹೋಗಿಲ್ಲ. ಹಬ್ಬ ಆಗಲಿ, ಮಂಗಳವಾರನ ಬುಧವಾರನ ಹೋಗ್ಬಿಟ್ಟು ನನ್ನ ಮಗನಿಗೆ ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ಬುದ್ಧಿ ಕಲಿಸ್ತೀವಿ ನೋಡು. ಮತ್ತೆ ಇನ್ನೊಂದು ಸತಿ ಯಾರ ಸುದ್ದಿಗೂ ಹೋಗ್ಬಾರ್ದು ಬಿಡು. ಹಬ್ಬದ ದಿವಸ ಅಂತ ನಾನು ಅಲ್ಕ ನನ್ನ ಮಕ್ಳ ಮಾತುಗಳೆಲ್ಲನ ಕೇಳೋಕ್ಕೆ ಹೋಗ್ಬಾರ್ದು, ಮಾತಾಡೋಕ್ಕೆ ಹೋಗ್ಬಾರ್ದು.
ಬೆಳಗ್ಗೆ ಅಲ್ಗೂ ಸಿಕ್ಕಿದ್ದ ಭೂಮಿ ಅಕ್ಕ ಏನಂತಾನೆ, ಏ ನಿನ್ನ ಗಂಡುಗಳಿಗೆ ನಾನೇನು ಹೆದ್ರಿಕೆಮಲ್ಲ ಅಂತಂದ. ಹೆದ್ರಿಕೆಂಬುದಿಲ್ಲ ಅಂದರೆ ನನ್ನ ಗಂಡ ಎದುರಿಸ್ತಾರೆ ನೋಡು, ನೀನು ಸರಿಯಾಗಿ ಹೆದ್ರಿಕೆಂಬ್ಲೇಬೇಕು ಅಂತ ಹೇಳಿ ಸರಿಯಾಗಿ ಹೇಳಿದ್ದೀನಿ. ಹ್ಞೂ ಹೆದ್ರಿಕೆಮಲ್ಲ ಅಂತ ನೀನು ಹೇಳ್ಬೋದು ನೋಡು, ಹೆದ್ರಿಕೆಂಬ್ತಿ ಎಲ್ಲ ಗೊತ್ತಾಗುತ್ತೆ ಅಂತ. ಹೆಂಗೋ ನನಗೂ ಖುಷಿ ಆಗ್ತೈತೆ ರಾಮು, ನೀವಿಬ್ರು ಹೆಂಗೋ ಚೆನ್ನಾಗಿ ಹಬ್ಬ ಮಾಡ್ತಾ ಇದ್ದೀರಲ್ಲ, ನೋಡಿದ್ರೆ ಒಂಥರ ಖುಷಿ ಆಗ್ತೈತೆ. ಹಿಂಗೆ ಇರ್ರಿ, ಯಾವಾಗಲೂ ನೀವಿಬ್ಬರು ಹಿಂಗೆ ಇರಬೇಕು.
ಸರಿ ಆಯಿತು ಭೂಮಿ ಅಕ್ಕ, ಎಲ್ಲ ನಿನ್ನಿಂದಲೇ. ನಾನು ಒಂಥರ ತುಂಬ ಬೇಜಾರು ಮಾಡ್ಕೊಂಡಿದ್ದೆ, ಮನಸ್ಸಿಗೇನೋ ಒಂಥರ ಬೇಜಾರಾಗೋದು. ನೀನಿರೋದ್ರಿಂದ ನನಗೂ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆದಂಗೆ ಆಯಿತು ಭೂಮಿ ಅಕ್ಕ. ನನಗೂ ಧೈರ್ಯ ಹೇಳ್ಕೊಂಡು ಹೆಂಗೋ ಇವಾಗೆಲ್ಲ ಕಟ್ಬಿಡ್ತೀವಿ, ಇದೆಲ್ಲ ಆಲೆನೇ ಎಲ್ಲ ರೆಡಿ ಮಾಡಿದ್ದೀವಿ, ಕಟ್ಬಿಡ್ತೀವಿ.
ಮಾವಿನೆಲೆ ಒಳ್ಳೊಳ್ಳೆ ತಗೊಬಿಟ್ಟು ನೀಟಾಗಿ ಕಟ್ರಿ. ನೀಟಾಗಿ ಕಟ್ಟಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಸೈಜಾಗಿರೋ ಮಾವಿನೆಲೆ ತಗೊಬಿಟ್ಟು ಇಲ್ಲಿ ಬಾಗಿಲಿಗೆ ಕಟ್ಟಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನೀವೆಲ್ಲ ಕಟ್ಟಿದ್ರೆ ಭೂಮಿ ಅಕ್ಕ ಅಲ್ಲೇನೆ? ಹ್ಞೂ, ನಮ್ಮ ಮನೆಗೆ ನಮ್ಮ ಅಪ್ಪ ಎಲ್ಲ ಕಟ್ಟುತ್ತಪ್ಪ. ನಮ್ಮ ಅಪ್ಪಗೆ ಅಂಥವೆಲ್ಲ ಚೆನ್ನಾಗಿ ಐಡಿಯಾ ಐತೆ. ಅಯ್ಯಪ್ಪ ಹೂವುಗಳೆಲ್ಲ ಇಕ್ಕಿ ಚೆನ್ನಾಗಿ ಕಟ್ತು, ಪರವಾಗಿಲ್ಲ. ಹ್ಞೂ, ಅಂಥವೆಲ್ಲ ಚೆನ್ನಾಗಿ ಕಟ್ಬಿಡುತ್ತೆ. ಒಂಥರ ಏನೋ ನೆಮ್ಮದಿ ಆದಂಗೆ ಆಗ್ಬಿಟ್ಟೈತೆ ನನಗಂತೂ. ಹ್ಞೂ, ರಾತ್ರಿಯಿಂದಲೇ ಏನೋ ಒಂಥರ ಖುಷಿ ಆಯಿತು ಭೂಮಿ ಅಕ್ಕ. ನಾನು ರಾಮು ಚೆನ್ನಾಗಿರೋದಕ್ಕೇನೆ. ಅಯ್ಯಪ್ಪ ಹೇಳ್ಬಾರ್ದು, ಅಲ್ಲಂತೂ ಎಷ್ಟು ಹಿಂಸೆ ಅನುಭವಿಸಿದ್ನ. ಅಯ್ಯಪ್ಪ ದೇವ್ರೆ, ಅಂತ ಕಷ್ಟ ಯಾವ ಹೆಣ್ಮಕ್ಳಿಗೂ ಎಂಥರ್ವಾಗಿಯರ್ಗೂ ಬೇಡಪ್ಪ. ಎಷ್ಟು ಅಯ್ಯೋ ಅನ್ನಿಸ್ತಿದ್ದ ನನ್ನ ಅಂದರೆ ಎಲ್ಲಾದರೂ ಹೋಗಕ್ಕಿಲ್ಲ ಅವರು. ಹ್ಞೂ, ಹೆಂಗೆ ಆಡೋನು ಗೊತ್ತಾ, ಹೆಂಗೆ ನನ್ನ ಯಾವ್ಯಾವ ರೀತಿ ಮಾತಾಡ್ಸೋನು ಯಪ್ಪ. ಅಥವಾ ಇವತ್ತು ನೆನೆಸ್ಕೊಂಬ್ಲೇಬಾರ್ದು ಬಿಡು ಅದನ್ನು.
ಬೇಡ ಸುಮ್ಮನೆ ಅವನ್ನೆಲ್ಲ ನೆನೆಸ್ಕೊಂಬೇಡ, ನನ್ನ ಮಗನಿಗೆ ಐದವ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಬೇಗ ಬೇಗ ಎಲ್ಲ ಅವನು ಎಲೆಗಳೆಲ್ಲ ಜೋಡಿಸ್ಕೊಂಡು ಕೊಡು. ಎಲ್ಲ ಬೇಗ ಬೇಗ ಜೋಡಿಸಿ ಸ್ನಾನ ಮಾಡ್ಕೊಂಡು ಹೋಗಿ ಬಂದ್ಬಿಡೋಣ ದೇವಸ್ಥಾನಕ್ಕೆ.
ನಮ್ಮ ನಮಗೂ ಹಿಂಗಿದ್ರೆ ಗಂಡ ಹೆಂಡ್ತಿ ನಮಗೂ ಬೋಲ್ ಖುಷಿ ಆದಂಗೆ ಆಗುತ್ತೆ ಕಣ್ ಭೂಮಿ ಅಮ್ಮ. ಹ್ಞೂ, ನಮಗೂ ಬೋಲ್ ಸಂತೋಷ ಆದಂಗೆ ಆಗುತ್ತೆ. ಹಂಗೆ ಚೆನ್ನಾಗಿದ್ದಾರತ್ತ ಗಂಡ ಹೆಂಡ್ತಿ ಇಬ್ರು ಖುಷಿ ಖುಷಿಯಾದ ದೇವಸ್ಥಾನಕ್ಕೆ ಹೋಗಿ ಬಂದರು, ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲ ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಾರೆ ಅಂತೇಳಿ ನಮಗೂ ಬೋಲ್ ಸಂತೋಷ ಆದಂಗೆ ಆಗುತ್ತೆ. ಹ್ಞೂ, ಹೆಂಗ ಚೆನ್ನಾಗಿದ್ರೆ ನಾವು ನೋಡ್ಬೋದು. ಹ್ಞೂ, ಚೆನ್ನಾಗಿದ್ದಾರೆ ಬಿಡು, ಹಿಂಗೆ ಖುಷಿ ಖುಷಿಯಾಗಿರಲಿ. ನಾವು ಹೋಗ್ತೀನಮ್ಮ, ನಾನು ಸ್ನಾನ ಮಾಡ್ಕೊಂತೀನಿ, ಅಪ್ಪ ಎಲ್ಲ ಮಾಡ್ಕೊಂತ ಇದ್ದಾರೆ. ಅವರು ಹೋಗಿ ಅಲ್ಲಿ ಊರಕ್ಕೆ ಹೋಗಿ ಪೂಜೆ ಮಾಡ್ಕೊಂಬತ್ತೀವಿ ಅಂತಿದ್ರು. ಭವ್ಯನೂ ಅಪ್ಪಯ್ಯ ಅಮ್ಮ ಎಲ್ಲನೂ ಹೋಗ್ತಾರೇನಾ, ಎಲ್ಲ ಪೂಜೆ ಮಾಡ್ಕೊಂಬತ್ತಾರೆ ಹೋಗಿ.
ಸರಿ ಆಯಿತು ಭೂಮಿ ಅಕ್ಕ, ನಾವು ಇನ್ನೇನು ರೆಡಿ ಆಗ್ತೀವಿ ಸ್ನಾನ ಮಾಡ್ಕೊಂಡು, ಬೇಗ ಹೋಗಿ ಬರೋಣ ಹೇಳಿ ದೇವಸ್ಥಾನಕ್ಕೆ.
ಸರಿ ಆಯಿತು, ನಮ್ಮ ಹೊರಟು ನಮ್ಮ ಮನೆ ಹತ್ರ ಬರ್ರಿ. ಭೂಮಿ ಅಕ್ಕ ಎಷ್ಟು ಒಳ್ಳೇದಲ್ವೇ, ಇವತ್ತು ಗೊತ್ತಾಗ್ತೈತೆ ಅಕ್ಕನ ಬೆಲೆ ಏನು ಅಂತ ಹೇಳಿ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ನನಗಂತೂ ರಾಮು ಏನು ಮಾತಾಡಬೇಕು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ರಾಮು.
ಏನು ಮಾಡೋಕ್ಕಾಗಲ್ಲ, ಅದು ಅಂತ ಕೆಟ್ಟ ಸಮಯ ಬಂದಾಗ ಸುಮ್ಮನಿರಬೇಕು, ಏನು ಮಾತಾಡೋಕೆ ಹೋಗ್ಬಾರ್ದು. ಇವಾಗ ನಿನಗೆ ಗೊತ್ತಾಯ್ತಾ? ಹಾಂ, ನಿಮ್ಮ ಮಾವ ಹಂಗೆ ಮಾಡಲಿಲ್ಲ ಅಂತಂದರೆ ನಮ್ಮ ಬೆಲೆ ಏನು ಅಂತ ನಿನಗೆ ಗೊತ್ತಾಗ್ತಿರ್ಲಿಲ್ಲ. ನಿಮ್ಮ ಮಾವ ಹಂಗೆ ಮಾಡಿದ್ಕೋಸ್ಕರ ಅವ್ರ ಬೆಲೆ ಏನು ಅಂತ ಹೇಳಿ ಗೊತ್ತಾಯಿತು ನಿಮಗೆ.
ಅವ್ನಂಗೆ ಮಾಡಿದ್ದೇನೆ ವಾಸಿ ಆಯಿತು ಅನಿಸುತ್ತೆ. ಇಲ್ಲ ಅಂದರೆ ನಿನ್ನ ಬೆಲೆ ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ ರಾಮು. ಇನ್ನು ಒಬ್ರಿಗೊಬ್ರು ಇನ್ನೂ ಜಗಳ ಮಾಡ್ಕೊಂಡು ಇನ್ನು ಸುಮ್ಮನೆ ಟೈಮ್ ವೇಸ್ಟ್ ಆಗದೆ ಹೊರತುನು ಇಬ್ಬರು ನಾವು ಹೊಂದಾಣಿಕೆಯಿಂದ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲೋ ನನ್ನ ಮಗ ಮಾಡಿದ್ದಕ್ಕೆ ಅವಾಗ ಗೊತ್ತಾಯಿತು ನಿನ್ನ ಬೆಲೆ ಏನು ಅಂತ ಹೇಳಿ ನನಗೆ. ನಾನು ಎಂಥ ಒಳ್ಳೆಯ ನನ್ನ ಜೀವನ ಹಾಳು ಮಾಡ್ಕೊಂಡಲ್ಲಪ್ಪ ಸುಮ್ಮನೆ ಇವತ್ತು ಅಂತ ಹೇಳಿ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ. ಒಂಥರ ಏನೋ ನನಗೆ ಒಂಥರ ಮನಸ್ಸಿಗೆ ಸಖತ್ತು ಬೇಜಾರಾಯಿತು.
ಬಿಡು, ಇವಾಗಾದರೂ ಚೆನ್ನಾಗಿದ್ದೀವಲ್ಲ, ಅರ್ಥ ಮಾಡ್ಕ. ಇವಾಗ ಏನಕ್ಕೆ ಆಗಲಿ ಗಂಡ ಹೆಂಡ್ತಿ ಜಗಳ ಅಂದಮೇಲೆ ಇದ್ದೇ ಇರುತ್ತೆ, ಅದನ್ನೇ ದೊಡ್ಡದು ಮಾಡಬಾರ್ದು ಅಷ್ಟೇ. ಇಂಥ ಹಬ್ಬದ ಸಮಯದಲ್ಲಿ ಹೊಂದಾಣಿಕೆಯಿಂದ ಹೊಂದಾಣಿಕೆಯಿಂದ ಮ ಹೊಂದಾಣಿಕೆಯಿಂದ ಇದ್ಕೊಂಡು ಗಂಡ ಹೆಂಡ್ತಿ ಇಬ್ಬರು ಚೆನ್ನಾಗಿ ಇದ್ಕೊಂಡು ಹೋದರೆ ಯಾವುದೂ ಇರೋದಿಲ್ಲ. ಈಗ ಗಂಡ ಹೆಂಡ್ತಿ ಅಂದಮೇಲೆ ಎಲ್ಲರ ಮನೆಯಾಗೂ ಇದ್ದೇ ಇರ್ತವೆ. ಇಂಥ ಹಬ್ಬದ ದಿನನಾದ್ರೂ ಮರೆತು ಹೊಂದಾಣಿಕೆನ ಒಂದಾಗಬೇಕು ಗಂಡ ಹೆಂಡ್ತಿ, ಆವಾಗ ಚೆನ್ನಾಗಿರುತ್ತೆ. ಗಂಡ ಹೆಂಡ್ತಿ ಹಬ್ಬದ ದಿವ್ಸ ಜಗಳ ಮಾಡ್ಕೊಂಬೋದಾಗಲಿ ಹಂಗೆಲ್ಲ ಮಾಡಿದ್ರೆ ಮನೆಯಾಗೆ ಮಕ್ಕಳಿದ್ರೆ ನಮಗೆ ಇವಾಗೇನು ಮಕ್ಕಳಿಲ್ಲ, ಮಕ್ಳಿರೋರು ಮನೆಯಾಗಾದರೂ ಮಕ್ಳಿರೋರಿಗೆ ನೆಮ್ಮದಿ ಇರೋದಿಲ್ಲ. ಮನೆಯಾಗೆ ತಂದೆ ತಾಯಿ ನಮ್ಮ ಅಪ್ಪ ನಮ್ಮಮ್ಮಂಗೆ ನೋಡಿ ಎಷ್ಟು ಖುಷಿಯಾಗೈತೆ ನಾವಿಬ್ಬರು ಚೆನ್ನಾಗಿರೋದಕ್ಕೆ. ನಾವಿಬ್ರು ಏನೋ ಜಗಳ ಮಾಡ್ಕೊಂಡಿದ್ರೆ ಅವರಿಬ್ರಿಗೆ ಏನೋ ಒಂಥರ ಹಬ್ಬ ಮಾಡೋಕ್ಕೆ ಮನಸ್ಸಿರ್ತಿರ್ಲಿಲ್ಲ. ಅಯ್ಯೋ ನಮ್ಮ ನನ್ನ ಮಗ ಯಾಕೋ ಜಗಳ ಮಾಡ್ಕೊಂಡವನೇ, ನಮ್ಮ ಮನೆಯಾಗ ಯಾಕೋ ನನ್ನ ಮಗಗೆ ಹಿಂಗೆ ಹಂಗೆ ಹಿಂಗೆ ಅಂತೇಳಿ ಅದನ್ನೇ ಯೋಚನೆ ಮಾಡೋರು. ಅವರು ಖುಷಿಯಾಗಿರ್ತಾರೆ, ಮನೆಯಾಗ ಎಲ್ಲರೂ ಖುಷಿಯಾಗಿರ್ತಾರೆ. ನಾವು ಇಬ್ಬರು ಚೆನ್ನಾಗಿದ್ದರೆ ಎಲ್ಲರೂ ಖುಷಿಯಾಗಿರ್ತಾರೆ. ಹಾಗೆ ಏನು ಮಾಡೋಕ್ಕಾಗಲ್ಲ ಬಿಡು, ಹೋಗ್ಲಿ. ಹ್ಞೂ ಎಲ್ಲ ರೆಡಿ ಮಾಡಿ ಬೇಗ ಬೇಗ ಕಟ್ಟಿ ಹೋಗಿ ಬಂದ್ಬಿಡೋಣ. ಲೇಪು ನಾನು ಚೆನ್ನಾಗಿದ್ದೀವಿ ಇವಾಗ. ಮಾತಾಡ್ಸಿದ್ಲು, ನಿನ್ನ ಜೊತೆ ಚೆನ್ನಾಗಿರ್ತೀನಿ ರಾಮು ಅಂತ ಕೇಳ್ಕೊಂಡ್ಲು. ಅದಕ್ಕೆ ರಾತ್ರಿ ರಾತ್ರಿನೇ ಎಲ್ಲ ಮನೆ ಕ್ಲೀನಿಂಗ್ ಮಾಡಿಬಿಟ್ಟು ಪಟ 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 ಹೋಗಿ ಬಟ್ಟೆ ತಗೊಂಬಂದ್ಬಿಟ್ಟು ಜೋರಾಗಿ ಹಬ್ಬ ಮಾಡ್ತಾಯಿದ್ದೀವಿ. ಯಾಕಂದರೆ ನನಗೂ ಲೇಪನ್ ಬಿಟ್ಟಿರೋದಕ್ಕೆ ಇಷ್ಟ ಇರಲಿಲ್ಲ. ಆದರೂ ಸಮಯ ಸಂದರ್ಭ ಅನ್ನೋದು ಬಂದಾಗ ಇರಲೇಬೇಕಲ್ಲ, ಇರಲೇಬೇಕಾಯಿತು. ಜಗಳ ಮನೆಗೆ ಅದೆಲ್ಲ ಬಂದಾಗ ಇರಲೇಬೇಕಾಯಿತು. ಪರಿಸ್ಥಿತಿಗೆ ತಕ್ಕಂತೆ ಬದಲಾಗಬೇಕು. ಅದಕ್ಕೇ ನಾನು ಸುಮ್ಮನಿದ್ದೆ ಒಂದು ಎರಡು ದಿವಸ ಸುಮ್ಮನಿರೋಣ ಅಂತ ಹೇಳಿ ಸುಮ್ಮನಿದ್ದಿದ್ದಕ್ಕೂ ಅವಳಿಗೆ ಗೊತ್ತಾಯಿತು ನನ್ನ ಬೆಲೆ ಏನು ಅಂತ ಹೇಳಿ. ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಾಯಿದ್ದೀವಿ ಇವತ್ತು ನಾನು ಲೇಪು. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.